ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ತಲೆಯ ಮೇಲೆ ತಲೆಯುಂಟೆ, ಹಣೆಯಲ್ಲಿ ಕಣ್ಣುಂಟೆ, ಗಳದಲ್ಲಿ ವಿಷವುಂಟೆ, ದೇವರೆಂಬವರಿಗೆ ಎಂಟೊಡಲುಂಟೆ, ತಂದೆ ಇಲ್ಲದವರುಂಟೆ, ತಾಯಿ ಇಲ್ಲದವರುಂಟೆ, ಎಲ್ಲವೋ ನಿನ್ನ ಹಣೆಯಲ್ಲಿ ನೇಸರು ಮೂಡದೆ ಶಂಭು ಜಕ್ಕೇಶ್ವರನಲ್ಲದೆ ಉಳಿದ ದೈವಂಗಳುಂಟೆ. ಶರಣೆ ಸತ್ಯಕ್ಕನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ವತಿಯಿಂದ ಆಯೋಜಿಸಿರುವ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ ಒಂದು ನೂರ ನಲವತ್ತಾರರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲ ಪ್ರಶ್ನೆ, ನನ್ನೊಳಗಿನ ನಿರಾಕಾರ ದೇವನಾದ ಕಾಮ ಧೂಮ ಧೂಳೇಶ್ವರ ಕರುಣದಿಂದ ನೀನೇ ಬದುಕು ಎಂದು ಪರಮೇಶ್ವರನನ್ನು ಕುರಿತು ಹೇಳಿರುವ ವಚನಕಾರರು ಯಾರು?
ಎರಡನೆಯ ಪ್ರಶ್ನೆ, ಮನದೊಳಗಿನ ಕೊಳೆಯನ್ನು ತೊಳೆದುಕೊಳ್ಳದೆ ಮೈಮೇಲಿನ ಕೊಳೆಯನ್ನು ಮಾತ್ರ ತೊಳೆದು ಮಡಿಯುಟ್ಟು ದೇವರನ್ನು ಪೂಜಿಸುವ ಜನರನ್ನು ಕುರಿತು ಅಲ್ಲಮ ಪ್ರಭುದೇವರು ರಚಿಸಿರುವಂತಹ ವಚನ ಯಾವುದು?
ಮೂರನೇ ಪ್ರಶ್ನೆ, ಶರಣರಾದ ಮಾದಾರ ಧೂಳಯ್ಯನವರು ಯಾವುದನ್ನು ಚರ್ಮದ ತಿಥಿ ಎಂದು ಕರೆದಿದ್ದಾರೆ?
ನಾಲ್ಕನೆಯ ಪ್ರಶ್ನೆ, ಇಟ್ಟಾದ ಗುರುವೇ ಇಂತಪ್ಪನವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ, ಈ ವಚನದ ಮೊದಲ ಸಾಲು ಯಾವುದು?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ ಎಂಬ ವಚನದ ಕೊನೆಯ ಸಾಲು ಯಾವುದು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ಟಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಸರ್ವರಿಗೂ ಶರಣು ಶರಣಾರ್ಥಿ.
ಬಸವರಾತ್ರಿ.